ಹಲೋ ಎವ್ರಿವನ್, ನೀವೆಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಿದ್ರ ಅಂತ ಭಾವಿಸುತ್ತೇನೆ. ಈ video employee talent show care ಬಗ್ಗೆ ಚಿಕ್ಕ ಮಾಹಿತಿಯನ್ನು ನೀಡಲು. ಈಗಾಗಲೇ ನಿಮ್ಗೆ ತಿಳಿದಿರುವ ಹಾಗೆ ಎಂಪ್ಲಾಯ್ ಟ್ಯಾಲೆಂಟ್ ಶೋಕೇಸ್ ಪ್ರಾರಂಭವಾಗಿದೆ. ಅದನ್ನು ಸಲ್ಲಿಸುವ ಕೊನೆಯ ದಿನಾಂಕ ಫೆಬ್ರವರಿ 5 ಆಗಿದೆ. ಆದ್ದರಿಂದ ಫೆಬ್ರವರಿ 5 ಅಥವಾ ಅದಕ್ಕೂ ಮೊದಲು ನಿಮಗೆ ಕಳಿಸಿರುವ ವಾಟ್ಸ್ಆಪ್ ನಂಬರ್ಗೆ ನಿಮ್ಮ ಟ್ಯಾಲೆಂಟ್ ವಿಡಿಯೋನು ಹಂಚಿಕೊಳ್ಳಿ. ಈಗ ನೀವು ಯೋಚನೆ ಮಾಡ್ತಿರ್ಬೋದು, ನಾನು ಯಾಕೆ ಎಂಪ್ಲಾಯ್ ಟ್ಯಾಲೆಂಟ್ ಶೋ ಕೇರಲ್ಲಿ ಭಾಗವಹಿಸಬೇಕು ಅಂತ. ಯಾಕೆಂದ್ರೆ first point, employee talent show ಕೇರಲ್ಲಿ ಭಾಗವಹಿಸೋದ್ರಿಂದ ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಸಿಗುತ್ತೆ. ಎರಡನೇದಾಗಿ, ನಿಮ್ಮ ವಿಡಿಯೋವನ್ನು ನಾವು ನಮ್ಮ ಸೋಷಿಯಲ್ ಮೀಡಿಯಾ ಪೇಜಸ್ ಅಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದ್ರಿಂದ ಏನಾಗುತ್ತೆ ಅಂದ್ರೆ, ನಿಮ್ಮ ಪ್ರತಿಭೆ ಮತ್ತು ನಿಮ್ಮ ಕಠಿಣ ಪರಿಶ್ರಮ ನಮ್ಮ ಹೈಯರ್ ಮ್ಯಾನೇಜ್ಮೆಂಟ್ ಅವರು ನೋಡುತ್ತಾರೆ. ಅದು ತುಂಬಾ ದೊಡ್ಡ ವಿಷಯ ಅಲ್ವಾ? ಮೂರನೇದಾಗಿ, KPI ಮತ್ತು KRP ಸ್ಕೋರ್ಗಳು ಹೆಚ್ಚಾಗುತ್ತವೆ. ಅದರಿಂದ ನಿಮ್ಗೆ ಭವಿಷ್ಯದಲ್ಲಿ ತುಂಬಾ ಸಹಾಯವಾಗುತ್ತಾ. ಲಾಸ್ಟ್ ಬಟ್ not least, ನೀವು ವಿಡಿಯೋ ತಗೋಬೇಕಾಗುವಾಗ ಎರಡು ಮಾತನ್ನು ನೆನಪಿನಲ್ಲಿ ಇಟ್ಕೋಬೇಡಿ. ಏನಂದ್ರೆ, ಮೊದಲನೇದಾಗಿ, ನೀವು ಆನ್ ಡ್ಯೂಟಿ ICU ಅಲ್ಲಿ ವಿಡಿಯೋ ಮಾಡ್ತಿದ್ರೆ ಸ್ಕ್ರಬ್ ಅಥವಾ ಯೂನಿಫಾರ್ಮ್ ಅನ್ನು ಹಾಕಬೇಕು. ಎರಡನೇದಾಗಿ, ನೀವು ಹೊರಗಡೆ ನಿಮ್ಮ ಮನೆಯಲ್ಲಿ ವಿಡಿಯೋ ಮಾಡ್ತಿದ್ರೆ ಡ್ರೆಸ್ ಕೋಡ್ ನಿಮ್ ಪ್ರಕಾರ ಇರಬಹುದು. ಅದಕ್ಕೆ ಈ ಸುವರ್ಣ ಅವಕಾಶವನ್ನು ಕಳೆದುಕೊಳ್ಳದೆ ಇದರ ಸದುಪಯೋಗ ಮಾಡಿಕೊಳ್ಳಿ. ಧನ್ಯವಾದಗಳು.